ನಮಸ್ಕಾರ ಸ್ನೇಹಿತರೆ, ನನ್ನ ರೈತ ಬಾಂಧವರೇ, ನಾನು ಇಲ್ಲಿ ನಾಗೇಶ್ ಗೌತಿಯವರ ನರ್ಸರಿಯಲ್ಲಿ ಹಿಡಕಲ್ ಡ್ಯಾಮ್ದಲ್ಲಿದ್ದೀನಿ. ಸಾಯಿ ನರ್ಸರಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಗಿಡ ಸಸ್ಯಗಳನ್ನು ಯಾವ ರೀತಿ ಅವ್ರು ಬೆಳೆಸ್ತಾರೋ, ಯಾವ ರೀತಿ ಸೇಲಿಂಗ್ ಮಾಡ್ತಾರೋ ಅನ್ನೋ ತೋರಿಸ್ತಾ ಇದ್ದೀನಿ. ಅದರಿಂದ ಲಾಭ ಪಡೀರಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ, ನೋಡಿ ಅನ್ನೋ. ಇಲ್ಲಿ ಉಮೇಶ್ ಅಂತ ಅವರು ನರ್ಸರಿ ಮೇಂಟೆನ್ಸ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ಅವ್ರು ಹೇಳ್ತಿದ್ದಾರೆ ಮಾಹಿತಿ, ಅದ್ರ ಬಗ್ಗೆ ನಾನು ಕ್ಯಾಮ್ರಾ ಇಟ್ಕೊಂತ ಹೊಂಟಿದ್ದೀನಿ, ನೋಡಿ ತಾವು.
ಇದು ಪೇರು ತೈವಾನ್.
ಹಾಂ ಸರಿ, ಇದು ಯಾವ ಗಿಡ ಇವರೇ ಉಮೇಶ್ ಅವರೇ? ಪೇರು ಗಿಡ, ಪಿಂಕ್ ಪೇರು ಪಿಂಕ್ ಅಂತ ಇದು ತರು.
ಹಾಂ, ಪಿಂಕ್ ಪಿಂಕ್. ಹಾಂ,
ಇದು ಎಷ್ಟು ದಿನ ಕಾಯಿ ಆಗತ್ತೆ ಅದೊಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ತೀರಿ?
ಒಂದು ವರ್ಷಕ್ಕೆ ಒಂಬತ್ತು ತಿಂಗ್ಳು ಕಾಯಿ ಚಾಲು.
ಒಂಬತ್ತು ತಿಂಗಳಿಗೆ ಇದು ಕಾಯಿ ಸ್ಟಾರ್ಟ್ ಆಗಿಬಿಡುತ್ತೆ ಇದು.
ಹಾಂ ರೀ.
ಓಕೆ
ಇಲ್ಲ, ಎರಡು ಮಂದಿ ಕಡೆ ಮನೆ ಬರ್ತೀನಿ ನಂಗೆ ಎರಡು ಎರಡು.
ಸರಿ, ಇದು ಯಾವ್ದು ರೀ ಉಮೇಶ್ ಅವರೇ?
ನೆಲ್ಲಿ.
ನೆಲ್ಲಿ ಸಸ್ಯ ಇದು, ನೆಲ್ಲಿಕಾಯಿ ತರು ಇದು. ಇದೆಷ್ಟು ದಿನ ಕಾಯಿ ಆಗತ್ತೆ ಅನ್ನೋದು ಒಂದು ಸ್ವಲ್ಪ ಹೇಳ್ತೀರಿ?
ಇದು ಮೂರು ವರ್ಷ ಕಾಯಿ ಚಾಲು.
ಮೂರು ವರ್ಷಕ್ಕೆ ಇದು ಕಾಯಿ ಆಗತ್ತೆ ರೀ. ಇದು ತರು ಹಚ್ಚಿದ ಮೂರು ವರ್ಷಕ್ಕೆ ಇದಕ್ಕೆ ಕಾಯಿ ಸ್ಟಾರ್ಟ್ ಆಗಿಬಿಡುತ್ತೆ ಇದು.
ಮೂರು ವರ್ಷ ಕಾಯಿ ಚಾಲು.
ಓಕೆ, ಎಲ್ಲ ಪ್ರತಿಯೊಂದು ಸಸ್ಯಗಳು ಇಲ್ಲಿ ಸಿಗುತ್ತವ್ರಿ ಇವರಲ್ಲಿ. ಹಾಂ, ಹಿಡ್ಕಲ್ ಡ್ಯಾಮ್ದಲ್ಲಿ ಇದು ಸಾಯಿ ನರ್ಸರಿ ಅಂತ ಪ್ರತಿಯೊಂದು ಸಸ್ಯ ಇದೆ ಇಲ್ಲಿ ನೋಡಿ. ಉಮೇಶ್ ಅವರು, ಇದು ಮಾವಿನ ತರು ಅಲ್ಲ, ಮಾವಿನ ತರು ಇದು ಎಷ್ಟು ದಿನ ಕಾಯಿ ಆಗತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಹೇಳಿ.
ಹಾಂ, ಇದು ಕೇಸರ್ ಮ್ಯಾಂಗೋ.
ಸರ್ ಮ್ಯಾಂಗೋ ಅಂತ, ಕೇಸರಿ ಮ್ಯಾಂಗೋ ಅಂತ.
ಕೇಸರ್ ಕೇಸರ್ ಮ್ಯಾಂಗೋ.
ಹಾಂ, ಎಷ್ಟು ದಿನ ಕಾಯಿ ಆಗತ್ತೆ ರೀ ಇದು?
ಎರಡು ವರ್ಷದಲ್ಲಿ ಕಾಯಿ ಚಾಲು.
ಎರಡು ವರ್ಷಕ್ಕೆ ಇದು ಕಾಯಿ ಸ್ಟಾರ್ಟ್ ಆಗಿಬಿಡ್ತೈತೆ ರೀ ಹತ್ತಿದಕ್ಕೆ.
ಕಾಯಿ ಚಾಲು.
ಇದು ಗಿಡ ಒಂದು ಸ್ವಲ್ಪ ಎತ್ತರ ಬರ್ತೈತ್ರೋ ಹಿಟ್ಟು ಗಿಡ ಬರ್ತೈತೆ ರೀ.
ಹಾಂ, ಆಯ್ತದ ಎರಡು ವರ್ಷ. ಗಿಡ್ಡ. ಹಾಂ, ಗಿಡ್ಡ ಗಿಡ.
ಸರಿ, ಸ್ವಲ್ಪ ತೋರ್ತೇನೆ ರೀ. ಸ್ವಲ್ಪ ಅದಕ್ಕೆ ಯಾವ ರೀತಿ ಲಾಗುಡ್ ಹಾಕಬೇಕು, ಗೊಬ್ಬರ ಹಾಕ್ಬೇಕು ಅನ್ನೋದು ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ, ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಹೇಳಕ್ಕರೆ.
ಹಾಂ
ಇದಕ್ಕೆ ಯಾವ ರೀತಿ ಒಂದು ಸ್ವಲ್ಪ ತರು ಹಾಕಬೇಕು, ಯಾವ ರೀತಿ ಅವರ ಗಿಡವನ್ನು ಹಚ್ಚಬೇಕು ಅನ್ನೋದು ಒಂದು ಸ್ವಲ್ಪ ಹೇಳ್ಬಿಡ್ತಾರೇನು?
ಹಾಂ.
ಹಾಂ, ಸ್ವಲ್ಪ ಹೇಳ್ರಲ್ಲ.
ಮೂರು ಬಾಯ್ ಮೂರು ಕುಣಿ ತೆಗೆಯೋದ್ರಿ.
ಹ್ಞೂ ರೀ.
ಮೂರು ಬಾಯ್ ಸಗಣಿ ಗೊಬ್ಬರ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಚ್ಬೋದು.
ಹಾಂ ಹಾಂ, ಮೂರು
ಮೂರು ಬಾಯ್ ಮೂರು, ಮೂರು ಬಾಯ್ ಮೂರು.
ಮೂರು ಬಾಯಿ ಮೂರು ಇದು ತೆಗಿಬೇಕು ರೀ, ಅದು ಕುಡಿ ತೆಗಿಬೇಕು ರೀ.
ಹಾಂ, ಕುಣಿ ತೆಗಿಬೇಕು, ನೈಟಿ ಮಾಡಬೇಕು.
ಹೌದು ರೀ, ನಾಟಿ ಮಾಡ್ಬೇಕು ರೀ.
ಹಾಂ, ಸಗಣಿ ಗೊಬ್ಬರ ಹಾಕಬೇಕು,
ಅದಕ್ಕೆ ಇದು ಹಾಕ್ಬೇಕಂದ್ರೆ ಸಗಣಿ ಗೊಬ್ಬರ. ಸರಿ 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 ಸರಿ. ಮತ್ತು ನೀರು ಹಾಕ್ಬೇಕು ರೀ ಅದಕ್ಕೆ.
ನೀರು ಹಾಕು.
ಹಾಂ, ಮೂರು ವರ್ಷಕ್ಕೆ ಇದು ಕಾಯಿ ಆಗಿಬಿಡ್ತಾರೆ.
ಹಾಂ, ಮೂರು ವರ್ಷ ಕಾಯಿ ಚಾಲು.
Okay okay. ಎಲ್ಲ ನನ್ನ ರೈತ ಬಾಂಧವರೇ, ಇಲ್ಲಿ ಪ್ರತಿಯೊಂದು ಸಸ್ಯ ಸಿಗುತ್ತೆ, ಪ್ರತಿಯೊಂದು ತರು ಇಲ್ಲಿದೆ. ನೋಡಿ, ಸಾಯಿ ನರ್ಸರಿ ಹಿಡ್ಕಲ್ ಡ್ಯಾಮ್ದಲ್ಲಿದೆ. ನಾನು ನನ್ನ ವೀಕ್ಷಕರಿಗೆ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ ಯಾವ್ಯಾವ ತರು ಇಲ್ಲಿದೆ, ಎಷ್ಟು ದಿನಕ್ಕೆ ಬೆಳೆಯುತ್ತೆ ಅಂತ. ಒಳ್ಳೆ ಫಸಲು ಬರುವಂಥ ನಾಟಿ ಮಾಡ್ತಿದ್ದಾರೆ ಇವರು ನೋಡಿ, ತುಂಬ ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ದಾರೆ. ಹಾಂ ಉಮೇಶ್ ಅವರ, ಇವು ಇವು ಅದಾವೆ ತೆಂಗಿನ ಸಸ್ಯ ಅದಾವೆ. ಇವು ಎಷ್ಟು ದಿನ ಕಾಯಿ ಆಗ್ತಾವ ಅನ್ನೋದು ಒಂದು ಸ್ವಲ್ಪ ಹೇಳಿ, ಅದು ಹೆಂಗೆ ಬೆಳೆಸ್ಬೇಕು, ಯಾವ ರೀತಿ ಸಸ್ಯವನ್ನು ನಾಟಿ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ಹೇಳಿಬಿಡ್ರಲ್ಲ.
ಇದು ಎಮ್ ಒ ಡಿ ಎಳ್ನೀರ್ದು, ಎಳ್ನೀರು ಎಳ್ನೀರು ಮೂ ಹಾಂ, M O D, P into D, C O D ಮೂರು ನಮ್ನಿ ಥರ ಕಾಯಿ ಬರ್ತಾವೆ ರೀ.
ಹಾಂ, ಎಳ್ನೀರು ಏನ್ರವ? ಎಮ್ ಒ ಡಿ. ಹಾಂ ಹಾಂ ಹಾಂ, ಇವ್ರಿ. ಹಾಂ ಹಾಂ, ಮೂರು ವರ್ಷಕ್ಕೆ ಇದು ಕಾಯಿ ಸ್ಟಾರ್ಟ್ ಆಗಿಬಿಡ್ತದೆ.
ಹಾಂ, ಇವ್ರಿ ಮೂರು ವರ್ಷದಲ್ಲಿ ಕಾಯಿ ಚಾಲೂ ಆಗ್ತಾವೆ. ಮೂರು ವರ್ಷ ಚಾಲೂ ಆಗ್ತವೆ.
ಓಹೋ, ಒಳ್ಳೆ ಸೂಪರ್ವಾಗಿದೆ ನೋಡಿ. ಮೂರು ವರ್ಷಕ್ಕೆ ಇದು ಕಾಯಿ ಆಗತ್ತೆ ಅಂತ ಉಮೇಶ್ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ. ಹ್ಞೂ ಹಾಂ ಹೇಳ್ರಿ ಉಮೇಶ್ ಅವರ, ಇವು ಯಾವ ಸಸ್ಯಗಳದಾವ ಅನ್ನೋದು ಒಂದು ಸ್ವಲ್ಪ ಹೇಳ್ಬಿಡ್ರಿ.
ಇದು ಆ್ಯಪಲ್ ಸಸಿ, ಹರಿಮನ್ ನೈನ್ಟೀನ್ ನೈನ್ಟೀನ್ ಹಾಂ ಹಾಂ variety apple ಹಾಂ ಆ್ಯಪಲ್.
ಹರಿಮಣ್ಣು ನೈನ್ಟೀನ್, ಹರಿಮನ್ ನೈನ್ಟೀನ್ variety variety apple ಅಂತ. ಓಕೆ ಓಕೆ. ಇದು ಎಷ್ಟು ದಿನಕ್ಕೆ ಕಾಯಿ ಆಗುತ್ತಾವ್ರಿ ಇವ?
ಇದು ಮೂರು ವರ್ಷಕ್ಕೆ ಕಾಯಿ ಚಲೋ ಅದು.
ಮೂರು ವರ್ಷಕ್ಕೆ ಕಾಯಿ ಆಗುತ್ತಾವ್ರಿ ಇವು.
ಮೂರು ವರ್ಷಕ್ಕೆ ಕಾಯಿ ಚಲೋ.
ಹೋ ಹೋ ಅಂದ್ರೆ ನಮ್ಮೆಲ್ಲ ರೈತರು ಬಾಂಧವರಿಗೂ ಗೊತ್ತಾಗಬೇಕಲ್ಲ, ಯಾವ ಸಸ್ಯ ಯಾವ ಗಿಡ ಎಷ್ಟು ದಿನಕ್ಕೆ ಕಾಯಿ ಆಗತ್ತೆ ಅನ್ನೋದು ಗೊತ್ತಾಗ್ಬೇಕ್ರಿ ಅವರಿಗೆ.
ಹಾಂ ಹಾಂ ಮೂರು ವರ್ಷಕ್ಕೆ ಕಾಯಿ ಚಲೋ. ಹಾಂ, ಇದ್ರೊಳಗೆ ಭಾಳ ನಮ್ನಿ ಹೊರಟೆ ಬರ್ತಾವೆ.
ಈ ಥರ ಏನೋ ವೆರೈಟಿ ಅದಾವೆ ರೀ.
ಹಾಂ, ಇನ್ನೂ ವೆರೈಟಿ ಬರ್ತಾವೆ.
ಓಕೆ ಓಕೆ. ಇಲ್ಲಿ ಒಬ್ಬರು ಅಮ್ಮ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಹಾಂ ಹಾಂ ಸಸ್ಯ ಯಾವ ರೀತಿ ಅವರು ನಾಟಿ ಮಾಡ್ತಾಯಿದ್ದಾರೆ, ಯಾವ ರೀತಿ ತರುವನ್ನು ರೆಡಿ ಮಾಡ್ತಾಯಿದ್ದಾರೆ ಅನ್ನೋದು ನೋಡಿ ಇಲ್ಲಿ.
ನೋಡಿ ತಕ್ಕೋರಿ ನಮ್ಮದು.
ಹಾಂ, ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಇದ್ದದ್ದು ಮಣ್ಣನ್ನು ಹಾಕಿ ಚೀಲ ತುಂಬಿ ನೋಡಿ ನೋಡಿ. ಇದೇ ರೀತಿ ನಾವು ಕೂಡ ತೆಗ್ಗ ತೆಗೆದು ಕುಣಿ ತೆಗೆದು ಮಣ್ಣನ್ನು ಹಾಕಿ ಗೊಬ್ಬರ ಸಗಣಿ ಗೊಬ್ಬರವನ್ನು ಯೂಸ್ ಮಾಡಿ ಸಸ್ಯ ನಾಟಿ ಮಾಡಬೇಕು. ಇಲ್ಲಿ ಒಬ್ಬರು ಅಮ್ಮ ಅವರು ಸಸ್ಯ ನಾಟಿ ಮಾಡ್ತಾ ಇದ್ದಾರೆ ನೋಡಿ. ತರುವನ್ನು ಹಚ್ಚಿ ರೆಡಿ ಮಾಡಿ ಇಡ್ತಾ ಇದ್ದಾರೆ ಅವರು. ಇದು ನೋಡಿ ಯಾವ ರೀತಿ ಅವರು ಕರುಗಳನ್ನು ಹಚ್ತಿದ್ದಾರೆ ಅನ್ನೋದು ನೋಡಿ. ಇದು ಸಸ್ಯ ಹಚ್ಚೋದಕ್ಕೆ ಮಣ್ಣನ್ನು ಸಪ್ಲೈ ಮಾಡ್ತಾ ಇದ್ದಾರೆ ಇವರು. ಸಸ್ಯ ನಾಟಿ ಮಾಡುವಂಥ ಮಣ್ಣಿದು. ಎಲ್ಲ ಒಳ್ಳೆಯ ಸ್ಥಿತಿಯಲ್ಲಿ ಲಾಭ ಬರುವಂಥ ಸಸ್ಯಗಳಿವೆ. ಎಲ್ಲ ನಾಟಿ ಮಾಡಿದ್ದಾರೆ ಇವರು. ಎಲ್ಲ ರೀಸನೇಬಲ್ ರೇಟ್ದಲ್ಲಿ ಸೇಲಿಂಗ್ ಆಗ್ತದೆ ಇವ್ರದ್ದು. ಪ್ರತಿ ಹನ್ನೆರಡು ತಿಂಗಳ ಗಂಟಲೆ ಇಲ್ಲಿ ಎಲ್ಲ ಸಸ್ಯ ಸಿಗುತ್ತೆ ಇವ್ರ ಹತ್ರ. ಇಲ್ಲಿ ಉಮೇಶ್ ಅವರೀಗ ಇಲ್ಲಿ ಮತ್ತೆ ಯಾವ್ಯಾವ ತರು ನಿಮ್ಮಲ್ಲಿ ಸಿಗ್ತಾವ ಅನ್ನೋದು ನಮ್ಮ ರೈತರು ಬಾಂಧವ್ರಿಗೆ ಎಲ್ಲರಿಗೂ ಹೇಳ್ಬಿಡ್ರಲ್ಲ. ಒಂದು ಸಲ ನಾನು ವಿಡಿಯೋ ಎಲ್ಲ ಕಡೆ ಬಳಸ್ತೇನೆ ರೀ, ಎಲ್ಲರಿಗೂ ಹೇಳ್ಬಿಡ್ರಿ ಯಾವ್ಯಾವ ತರುಗಳು ಸಿಗ್ತಾವೆ ಇಲ್ಲ ಅನ್ನೋ ಅನ್ನೋದು.
ಹಲಸು, ಬಾರಿ ಗಿಡ, ಆ್ಯಪಲ್ ಬೋರ, ಜಮ್ಮು ನೇರಳೆ, ಚಿಕ್ಕು, ಮೋಸಂಬಿ, ಸಂತ್ರ, ಮಿಯಾಜಾಕಿ ಮ್ಯಾಂಗೋ, ತೈವಾನ್ ಮ್ಯಾಂಗೋ ಮತ್ತು ಹಲಸಿನ ಗಿಡ ಮತ್ತು ಲಿಂಬು ಮತ್ತು ಕರಿಬೇವು ಮತ್ತು ಸೀತಾಫಲ, ರಾಮಫಲ, ಹನುಮಾನ್ ಫಲ ಎಲ್ಲ ಥರ.
ಪ್ರತಿಯೊಂದು ತರು ಇವರಲ್ಲಿ ಸಿಗುತ್ತೆ ಅನ್ನೋದು ಹೇಳ್ತಿದ್ದಾರೆ ಇವರು. ಪ್ರತಿಯೊಂದು ತರುವನ್ನು ಇವರು ಬೆಳೆಸ್ತಾರೆ ಇಲ್ಲಿ ಸಾಯಿ ನರ್ಸರಿ ಹಿಡ್ಕಲ್ ಡ್ಯಾಮ್ದಲ್ಲಿ. ಪ್ರತಿಯೊಂದು ತರು ಇದೆ ಇಲ್ಲಿ. ಪ್ರತಿಯೊಂದು ತರುಗಳನ್ನು ಉತ್ತಮ ರೀತಿಯಲ್ಲಿ ಬೆಳೆಸ್ತಿದ್ದಾರೆ, ಉತ್ತಮ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ, ಸೇಲಿಂಗ್ ಕೂಡ ಆಗ್ತಾಯಿದೆ ಇಲ್ಲಿ. ನೋಡಿ, ತೋರಿಸ್ತೀನಿ ನೋಡಿ. ತುಂಬ ದೊಡ್ಡ ನರ್ಸರಿ ಆಗಿದೆ ಇದು ಇಲ್ಲಿ.
ತುಂಬಾ ತುಂಬ ದೊಡ್ಡ ಏರಿಯಾ ಆಗಿದೆ. ಹ್ಞೂ ಜಮೀನು ಎಲ್ಲ ಸಸ್ಯಗಳಿದಾವೆ ಇಲ್ಲಿ. ಎಲ್ಲ ಸಸ್ಯಗಳವರು ಸೇಲಿಂಗ್ ಮಾಡ್ತಾರೆ. ಮಾವಿನ ತರುನು ಕೂಡ ಇಲ್ಲಿದೆ ನೋಡಿ, ಬೆಳೆಸಿದ್ದಾರೆ ಅವರು, ಸೂಪರ್ವಾಗಿದೆ. ಇದು ಉಮೇಶ್ ಅವರ, ಇದು ಗುಲಾಬಿ ಹೂವಿನ ಇದೈತಿ ಇಲ್ಲಿ ತರು.
ಹಾಂ,
ಇದು ಎಷ್ಟು ದಿನ ಕಾಯಿ ಆಗ್ತೈತಿ ಅನ್ನೋದು ಒಂದು ಸ್ವಲ್ಪ ಹೇಳ್ಬಿಟ್ರಲ್ಲ.
ಏ ಹೂ ಹೂ
ಹಾಂ,
ಒಂದು ವರ್ಷದಲ್ಲಿ ಹೂ ಚಾಲೂ ಆಗಿಬಿಡುತ್ತೆ.
ಒಂದು ವರ್ಷದಾಗ ಇದು ಹೂವು ಸ್ಟಾರ್ಟ್ ಆಗಿಬಿಡ್ತೈತೆ ರೀ.
ಒಂದು ವರ್ಷದಲ್ಲಿ ಹೂ ಚಾಲು. ಹಾಂ
ಇದೊಂದು ಸ್ವಲ್ಪ ಹಚ್ಚೋದು ಒಂದು ಸ್ವಲ್ಪ ಹೇಳ್ಬಿಡ್ತಾರೆ, ಯಾವ ರೀತಿ ಹಚ್ಚಬೇಕು ಗಿಡ ಅನ್ನೋದು ಒಂದು ಸ್ವಲ್ಪ ನಮ್ಮ ನಮ್ಮ ರೈತ ಬಾಂಧವ್ರಿಗೆ ಒಂದು ಸ್ವಲ್ಪ ಹೇಳ್ಬಿಟ್ರಲ್ಲ.
ಹಾಂ ಎರಡು ಬೈ ಎರಡು ಗುಣಿ ತೆಗೆಯೋದ್ರಿ.
ಹಾಂ, ಎರಡು ಬೈ ಎರಡು ಕುಣಿ.
ಹಾಂ, ಕುಣಿ ತೆಗೆಯೋದ್ರಿ, ಸಗಣಿ ಗೊಬ್ಬರ ಹಾಕೋದ್ರಿ, ಹಚ್ಚಿ ಬಿಡೋದ್ರಿ.
ಹಾಂ, ಹ್ಞೂ ಹಚ್ಚಿ ಬಿಡೋದು. ಅಂದರೆ ಎಷ್ಟು ದಿನಕ್ಕೆ ಅದು ಹೂವು ಬಿಡೋದು ಚಾಲು ಆಗಿಬಿಡ್ತೈತೆ ರೀ?
ಹೂ ಒಂದು ಮೂರ್ನಾಲ್ಕು ತಿಂಗಳಿಗೆ ಚಾಲೂ ಆಗಿಬಿಡುತ್ತೆ.
ಮೂರ್ನಾಲ್ಕು ತಿಂಗಳಿಗೆ ಹೂ ಬಿಡೋದು ಚಾಲು ಆಗಿಬಿಡ್ತೈತೆ.
ಹಾಂ, ಚಲೋ.
ಆಯಿತು, ಓಕೆ, thank you. ನರ್ಸರಿಯಲ್ಲಿ ಒಂದು ರೆಸ್ಟ್ ರೂಮ್ ಕೂಡ ಮಾಡ್ಕೊಂಡಿದ್ದಾರೆ ಇಲ್ಲಿ ಉಮೇಶ್ ಅವರು, ರೆಸ್ಟ್ ಮಾಡೋದಕ್ಕೆ. ಗುಲಾಬಿ ತರುಣು ಇದೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಹಾಂ ಉಮೇಶ್ ಅವರ, ಇದು ಮುಂದಿನ ಇದ್ದದ್ದು ಇವು ಯಾವ ತರು ಅನ್ನೋದು ಒಂದು ಸ್ವಲ್ಪ ಹೇಳಿಬಿಡ್ರಿ ನಮ್ಮ ರೈತ ಬಾಂಧವರಿಗೆ. ಅಂದ್ರೆ ಅವ್ರಿಗೆ ಅನುಕೂಲ ಆಗಲಿ ಇಲ್ಲಿ ಬಂದು ಖರೀದಿ ಮಾಡುವಂಗೆ ಸ್ವಲ್ಪ ಹೇಳಿಬಿಡ್ರಲ್ಲ ಅವರಿಗೆ.
ಇದು ಇಂಡೋರ್ ಪ್ಲಾಂಟ್, ಒಳಗೆ ಮನೆ ಒಳಗಡೆ ಹಚ್ಚೋದೆಲ್ಲ ಗಿಡ.
ಹಾಂ, ಅಂದರೆ ಶೋಕಿ ಗಿಡ ಏನ್ರಿ?
ಹಾಂ, ಶೋಕಿ ಗಿಡ ಇರಲ್ಲ ಮನೆ.
ಹಾಂ, ಮನೆಗಳ ಮುಂದೆ, ಬಿಲ್ಡಿಂಗ್, ಆಫೀಸ್ ಮುಂದೆ ಹಚ್ ಒಳಗಡೆ ಇಡುವಂಥ ಗಿಡಗಳಿವ.
ಹಾಂ, ಒ ಹಾಂ, ಆಫೀಸ್ ಬಂದ್ರೆ ಒಳಗಡೆ ಇಡ್ಬೋದು ರೀ. ಹಾಂ, ಒಳಗಡೆ ಇಡೋದು. ಹಾಂ,
ಹಾಂ, ಸ್ವಲ್ಪ ಹಚ್ಚುವಂಥದ್ದು ಸ್ಟೈಲ್ ಒಂದು ಸ್ವಲ್ಪ ಹೇಳ್ಬಿಡ್ರಲ್ಲ ನಾವು ಎಲ್ಲರಿಗೂ. ಹಾಂ, ಅರ್ಥ ಆಗಲಿ ಅವ್ರಿಗೂ, ಒಂದು ಸ್ವಲ್ಪ ಗೊತ್ತಾಗಲಿ, ಒಂದು ಸ್ವಲ್ಪ ಹೇಳ್ಬಿಡ್ರಿ.
ಕೋಕೋಪೀಟ, ಮಣ್ಣ, ಸಗಣಿ ಗೊಬ್ಬರ ಹಾಕಿ ಮಿಕ್ಸ್ ಮಾಡಿ ಹಚ್ಚು ಹಚ್ಬೋದು.
ಹಚ್ಬೋದು ರೀ ಅದರಿಂದ. ಓಕೆ. ಮತ್ತೊಂದು ವಿಷಯ ಏನಂದರೆ, ಗಾರ್ಡನ್ ಮಾಡಬೇಕಾದದಕ್ಕೆ ಏನೇನು ಸಾಮಾನು ಬೇಕಲ್ಲ, ಏನೇನು ಸಾಮಗ್ರಿಗಳು ಬೇಕಲ್ಲ, ಎಲ್ಲ ಸಾಮಗ್ರಿಗಳು ಇಟ್ಟಿದ್ದಾರೆ ಇಲ್ಲಿ. ನೀವು ಇಲ್ಲಿ ಬಂದು ಸಸ್ಯ ಗಿಡ ಸಸ್ಯಗಳನ್ನು ಖರೀದಿ ಮಾಡಿದ್ರು ಪಾಟ್ ಗಿಟ್ ಎಲ್ಲ ಸಿಗುತ್ತೆ ನಿಮಗಿಲ್ಲಿ ಪ್ರತಿಯೊಂದು. ಹಾಂ ನೋಡಿ, ಎಲ್ಲ ಫೆಸಿಲಿಟಿ ಕೂಡ ಅವ್ರು ಮಾಡಿದ್ದಾರೆ. ಎಲ್ಲ ಕೊಟ್ಟು ಕಳಿಸ್ಬಿಡ್ತಾರೆ ಅವರು. ಯಾವ ರೀತಿ ಹಚ್ಬೇಕು ಅನ್ನೋದು ಮಾಹಿತಿನೂ ಹೇಳ್ತಾರೆ, ಯಾವ ರೀತಿ ಗಿಡ ನಾಟಿಸ್ಬೇಕು ಅನ್ನೋದು ಹೇಳ್ತಾರೆ, ಯಾವಾಗ ಕಾಯಿ ಆಗತ್ತೆ ಅನ್ನೋದು ಹೇಳ್ತಾರೆ. ಪ್ಲಾಟ್ಗಳು ಇದೆ ಇವ್ರ ಹತ್ರ. ಸ್ವಲ್ಪ ಹೇಳಿ ಉಮೇಶ್ ಅವರು, ಇದು ಯಾವ ರೀತಿ ಉಪಯೋಗ ಮಾಡ್ತಾರೆ ಅನ್ನೋದು ಒಂದು ಸ್ವಲ್ಪ ಹೇಳಿಬಿಡಿ ನೀವು.
ಮನೆ ಮುಂದೆ ಇಡಲಿಕ್ಕೆ.
ಹಾಂ, ಮನೆ ಮುಂದೆ ಇಡೋದಕ್ಕೆ ಅದನ್ನು ಉಪಯೋಗ ಮಾಡ್ತಾರೆ.
ಹಾಂ, ಉಪಯೋಗ ಮಾಡಿ.
ಹಾಂ, ಇದು ಯಾರು ಇಲ್ಲಿ ಮಾತ್ರ ಇಲ್ಲಿ ಯಾರು ಸಸ್ಯ ಖರೀದಿ ಮಾಡೋಕ್ಕೆ ಬಂದರೆ ಅವ್ರಿಗೆ ತುಂಬಿ ಇಲ್ಲೇ ರೆಡಿ ಮಾಡಿ ಕೊಟ್ಟು ಬಿಡ್ತೀರಿ, ಇಲ್ಲೇ ರೆಡಿ ಮಾಡಿ ಕೊಟ್ಟು ಬಿಡ್ತೀರಿ ನಾವು.
ಹಾಂ, ತುಂಬಿ ಕೊಡ್ತೇವ್ರಿ. ಹಾಂ, ಇಲ್ಲೇ ರೆಡಿ ಮಾಡಿ ಕೊಡ್ತೇವ್ರಲ್ಲ. ಹಾಂ, ಎಲ್ಲ ರೆಡಿ ಮಾಡಿ.
Okay okay, thank you. ವೀಕ್ಷಕರೇ, ಇದು ಕೇಸರ್ ಮಾವಿನ ಅರು ಅಂತ ಉಮೇಶ್ ಅವರು ಇದರ ಬಗ್ಗೆ ಮಾಹಿತಿ ಹೇಳ್ತಿದ್ದಾರೆ. ಇದು ಯಾವ ರೀತಿ ಬೆಳೆಯುತ್ತೆ, ಎಷ್ಟು ದಿನ ಕಾಯಿ ಆಗತ್ತೆ ಅನ್ನೋದು ಹೇಳ್ತಿದ್ದಾರೆ ನೋಡಿ. ಹೇಳಿ ಉಮೇಶ್ ಅವರೇ.
ಇದು ಹಚ್ಚಿ ಒಂದು ವರ್ಷ ಗಿಡ ಕಾಯಿ ಚಾಲೂ ಆಗ್ತಿದೆ.
ಹಾಂ, ಅದು ಗಿಡದ ಹೆಸರೇನು ರೀ ಉಮೇಶ್ ಅವರ?
ಕೇಸರ್ ಮ್ಯಾಂಗೋ, ಕೇಸರ್, ಮಲ್ಲಿಕಾ, ತೋತಾಪುರಿ, ಬೆನೇಷನ್,
ಓ ಹೋ ಹೋ
ಒಂದು ನಾಲ್ಕೈದು ಹೊರಟಿ ಸಿಗ್ತದೆ.
ಇದ್ರಾಗ್ರಿ.
ಹಾಂ, ನಾಟಿ ಮಾಡಿ ಒಂದು ವರ್ಷಕ್ಕೆ ಕಾಯಿ ಚಾಲೂ ಆಗ್ತೈತೆ ರೀ ಕೇಸರ್ ಮ್ಯಾಂಗೋ.
ಓಕೆ. ಹಾಂ, ಇದು ನಾಟಿ ಮಾಡಿದಕ್ಕೆ ಒಂದು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗಿ ಬರ್ತೈತೆ ರೀ.
ಒಂದು ವರ್ಷಕ್ಕೆ ಕಾಯಿ ಚಾಲೂ.
Okay, thank you.
ಇದು ಫಾಕ್ಸ್ಟೇಲ್ ಗಿಡ ರೀ. ಫಾಕ್ಸ್ಟೇಲ್ ಗಿಡ ರೀ.
ಪಾಕ್ಸ್ಟೇಲಿ ಎಷ್ಟು ಹಾಂ, ಎಲ್ಲಿ ಹಚ್ಚೋದು ಅನ್ನೋ ಒಂದು ಸ್ವಲ್ಪ ಹೇಳ್ಬಿಟ್ರಿ ಅವರಿಗೆ, ಯಾವ ರೀತಿ ಹಚ್ಚೋದು.
ಫಾಕ್ಸ್ಟೇಲ್ ಗಿಡ. ಇದನ್ನು ಲೆವೆಟದಲ್ಲಿ ಹಚ್ಬೋದು ರೀ. ಲೆವೆಟ್. ಹಾಂ, ಲೆವೆಟದಲ್ಲಿ ಹಚ್ಬೋದು.
ಲೇವಿಡದಲ್ಲಿ ಹಚ್ಚಬೇಕು. ಸರಿ ಸರಿ. ಎಷ್ಟು ಎತ್ತರಕ್ಕೆ ಬೆಳಿತೈತೆ ಅನ್ನೋದು ಏನೈತೆ ಅಂದರೆ ಐಡಿಯಾ ಥರದ?
ಇದು ಒಂದು ಹದಿನೈದು ಫೂಟೆಲ್ಲ ಬೆಳೀತೈತೆ ರೀ.
ಹದಿನೈದು.
ಹಾಂ, ಹದಿನೈದು.
ಓಕೆ. ರಮೇಶ್ ಅವರು, ಇದು ಯಾವುದು ತರು ಅನ್ನೋದು ಒಂದು ಸ್ವಲ್ಪ ಹೇಳಿಬಿಟ್ರಲ್ಲ.
ಇದು Taiwan pink.
Taiwan pink.
Pink.
ಹಾಂ, ಇದು ಇದು ಏನ್ರಿ ಪೇರು ಏನ್ರಿ ಅದು?
ಹಾಂ, ಪೇರು ರೀ. ಒಂದು ವರ್ಷ ಒಂದು ವರ್ಷದಲ್ಲಿ ಕಾಯಿ ಚಾಲು.
ಹಾಂ, ಇದು ಎಷ್ಟು? ಒಂದು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗಿಬಿಡ್ತಿದ್ರ.
ಹಾಂ ಹಾಂ ವಿ ಎನ್ ಆರ್ ಸಿಗ್ತೈತೆ ರೀ, ಅಲಾಬಾದ್ ಸಫೇದ ಸಿಗ್ತೈತೆ ರೀ, ಎಲ್ಲ ಥರ ಸಿಗ್ತಾವೆ ನಮ್ಮ ಕಡೆ.
ಎಲ್ಲ ಆಯ್ತು.
ಹಾಂ, ನಾಲ್ಕೈದು ನಮ್ನಿ ಪೇರು ಸಿಗ್ತಾವೆ.
ಸರಿ. ಹಾಂ ಹಾಂ ನಾಲ್ಕೈದು ನಮೂನೆ ಪೇ ಹಾಂ
ವಿ ಎನ್ ಆರು, ಅಲಾಬಾದ್ ಸಫೇದ, ಲಕ್ನೋ, ಜಿ ವಿಲಾಸ, ಇವೆಲ್ಲ ಥರ ನಾಲ್ಕರಿಂದ ಐದು ಹೊರೈಟಿ ಪೇರು ಸಿಕ್ ನಮ್ಮಲ್ಲಿ ಸಿಗ್ತಾವೆ.
ಹಾಂ ನಿಮ್ಮಲ್ಲಿ ಇಲ್ಲಿ ನಿಮ್ಮಲ್ಲಿ ಸಿಗ್ತಾವ್ರಿ ಎಲ್ಲ ತರುಗಳು ಅಂತ. ಓಕೆ. ರೈತ ಬಾಂಧವರೇ, ಇಲ್ಲೆಲ್ಲ ಪೇರು ತರುನು ಸಿಗುತ್ತೆ ಇವ್ರ ಹತ್ರ. ಇಲ್ಲಿ ನೋಡಿ, ಪೇರು ತರುನು ಕೂಡ ಇಲ್ಲಿದೆ. ಕೆಲವೊಂದು ವೆರೈಟಿಗಳಿದೆ ಅದು ಅದರಲ್ಲಿ ಎಲ್ಲ ವೆರೈಟಿಗಳು ಇದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹಿಂಗೆ. ರೈತ ಬಾಂಧವರಿಗೆ ನಮಸ್ಕಾರಗಳು. ನಮ್ಮಲ್ಲಿ ಎಲ್ಲ ಥರಗಳ ಸಸ್ಯಗಳನ್ನು ಸಿಗುತ್ತವೆ, ಯೋಗ್ಯ ದರದಲ್ಲಿ ಸಿಗುತ್ತವೆ ಸಸ್ಯಗಳನ್ನು. ಮ್ಯಾಂಗೋ ಮ್ಯಾಂಗೋ ಪೇರು, ಆ್ಯಪಲ್ ಬೋರಾ, ಸೀತಾಫಲ, ರಾಮಫಲ, ಹಲಸು, ಆ್ಯಪಲು ಮತ್ತು ಸ್ಟಾರ್ ಫ್ರೂಟು ಮತ್ತು ಡ್ರ್ಯಾಗನ್ ಫ್ರೂಟು ಎಲ್ಲ ಥರ ಸಿಗ್ತವೆ. ನಮ್ಮಲ್ಲಿ ಎಲ್ಲ ಥರ ಯೋಗ್ಯ ದರದಲ್ಲಿ ಸಿಗುತ್ತವೆ ಗಿಡ. ಮ್ಯಾಂಗೋ ಇವೆಲ್ಲ ಸಿಗುತ್ತವೆ ಯೋಗ್ಯ ದರದಲ್ಲಿ. ನೀವು ಬಂದು ಖರೀದಿ ಮಾಡು ಖರೀದಿ ಮಾಡಿರಿ. ನಾವು ಬಂದು ಯೋಗ್ಯ ರೇಟದಲ್ಲಿ ದರವನ್ನು ಕೊಡ್ತೇವೆ. ಈ ಯೂಟ್ಯೂಬ್ನಲ್ಲಿ ನಂಬರನ್ನು ಹಾಕಿಬಿಟ್ಟು.